ಇಂದು ಬೇತಮಂಗಲ ಪಟ್ಟಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಜೈಭೀಮ್ ಶ್ರೀನಿವಾಸ್ ರವರು ಸರ್ಕಾರಿ ಆಸ್ಪತ್ರೆಯಲ್ಲಿನ ರೋಗಿಗಳಿಗೆ ಹಣ್ಣು ಹಂಪಲು ನೀಡುವ ಮುಖಾಂತರ ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಂಡಿದ್ದಾರೆ. ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಸಿದ್ದಾರೆಡ್ಡಿ ದಿನ್ನೆ ಎಂಬ ಹಳ್ಳಿಯಲ್ಲಿ ಸಾಮಾನ್ಯ ಕುಟುಂಬವೊಂದರಲ್ಲಿ ಹುಟ್ಟಿದ ಜೈಭೀಮ್ ಶ್ರೀನಿವಾಸ್ ರವರು ಇಂದು ಜಿಲ್ಲೆಯ ಅದೆಷ್ಟೋ ಸಂಘಟನಾ ಯುವ ನಾಯಕರಿಗೆ ಮಾದರಿಯಾಗಿದ್ದಾರೆ. ಇದಕ್ಕೆ ಕಾರಣ ಅವರ ಸಮಾಜಮುಖಿ ಕಾರ್ಯಗಳು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಎಂಬ ಸಂಘಟನೆಯನ್ನು ಕಟ್ಟಿ ನೊಂದವರ ಪರ ನ್ಯಾಯಕ್ಕಾಗಿ ಹೋರಾಟಗಳನ್ನು ರೂಪಿಸಿ ದಮನಿತರಿಗೆ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ಒಬ್ಬ ಸಮರ್ಥ ನಾಯಕನಾಗಿ ಹೊರಹೊಮ್ಮಿರುವ ಇವರು ಕೇವಲ ಹೋರಾಟ, ಚಳುವಳಿ ಎನ್ನದೇ ಮೂಕ ಜೀವಿಗಳ ಆಹಾರ ಮತ್ತು ನೀರಿಗೂ ಆಸರೆಯಾಗಿದ್ದಾರೆ. ಜೈಭೀಮ್ ಶ್ರೀನಿವಾಸ್ ಕೆಜಿಎಫ್ ತಾಲೂಕಿನ ಹಲವಾರು ಗೋಶಾಲೆಗಳಿಗೆ ಮೇವು, ಅನಾಥಾಶ್ರಮಗಳಿಗೆ ಆಹಾರ ಪದಾರ್ಥಗಳ ನೆರವು, ದಾರಿ ಮಧ್ಯ ಆಹಾರಕ್ಕಾಗಿ ಹಂಬಲಿಸುತ್ತಿರುವ ಮೂಕ ಪ್ರಾಣಿಗಳಿಗೆ ಆಹಾರ, ಬಿರುಬೇಸಿಗೆಯಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರು ಒದಗಿಸುವ ಮೂಲಕ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿದಿರುವ ಇವರು ಇಂದು ರಾಜ್ಯದ ಎಲ್ಲ ಯುವ ನಾಯಕರಿಗೂ ಪ್ರೇರಣೆ ಎಂದರೆ ತಪ್ಪಾಗಲಾರದು. ಇವರ ಈ ಸಮಾಜಮುಖಿ ಕಾರ್ಯಕ್ಕೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸೋಣ. ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಬೇತಮಂಗಲ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮರೆಯದೆ ಲೈಕ್ ಮತ್ತು ಶೇರ್ ಮಾಡಿ.
ಈ ಥರ ಜೈ ಭೀಮ್ ಶ್ರೀನಿವಾಸ್ ಅವರು ಹುಟ್ಟಿದ ದಿನಾಚರಣೆಗೋಸ್ಕರ ನಮ್ಮ ಆಸ್ಪತ್ರೆಗೆ ಭೇಟಿ ನೀಡಿ ರೋಗಿಗಳಿಗೆಲ್ಲ ಬಂದ್ಬಿಟ್ಟು ಹಣ್ಣು ಮತ್ತು ಬ್ರೆಡ್ ನೀಡುವ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಆಮೇಲೆ ಅವ್ರಿಗೆ ದೇವರು ಒಳ್ಳೆ ಆಯುಷ್ಯ ಮತ್ತು ಒಳ್ಳೆ ಆರೋಗ್ಯ ಕೊಡಲಿ ಅಂದ್ಬಿಟ್ಟು ನಾವು CHC ಕಡೆಯಿಂದ ಬೇಡ್ಕೊತಾ ಇದ್ದೀವಿ.
ಬಂಧುಗಳೇ, ಈ ದಿನ ನಮ್ಮ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಜೈ ಭೀಮ್ ಶ್ರೀನಿವಾಸ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಬೆಳಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಮಾಲಾರ್ಪಣೆ ಮಾಡಿ ಅಲ್ಲಿ ಕೇಕ್ ಕಟ್ ಮಾಡಿ ವಿತರಣೆ ಮಾಡಿಸಿ, ತದನಂತರ ನಾವು ಬೇತಮಂಗಲದ CHC ಹಾಸ್ಪಿಟ್ಲಲ್ಲಿರುವಂತಹ ಏನು ಬಾಣಂತಿ ಮತ್ತು ಒಳರೋಗಿಗಳು ಯಾರಿದ್ದಾರೆ ಅವ್ರಿಗೆಲ್ಲರೂ ಕೂಡ ಹಣ್ಣು ಹಂಪಲು ನೀಡುವ ಮುಖಾಂತರ, ಅದೇ ರೀತಿಯಾಗಿ KGFನ ಸಾರ್ವಜನಿಕ ಆಸ್ಪತ್ರೆ ಇರ್ಬೋದು, ಮಹಿಳಾ ಆಸ್ಪತ್ರೆ ಇರ್ಬೋದು, ಎಲ್ಲ ಆಸ್ಪತ್ರೆಯಲ್ಲೂ ಮತ್ತು ಅದೇ ರೀತಿಯಾಗಿ ಅನಾಥಾಶ್ರಮಗಳಲ್ಲೂ ಕೂಡ ಬೇಕಾದಂಥ ಒಂದು ಏನು ಹಣ್ಣು ಹಂಪಲುಗಳಾಗಿರ್ಬೋದು, ಅದೇ ರೀತಿಯಾಗಿ ಒಂದು ಅಡುಗೆ ಮಾಡಲಿಕ್ಕೆ ಬೇಕಾಗಿರುವಂಥ ಒಂದು ಪದಾರ್ಥಗಳನ್ನ ವಿತರಣೆ ಮಾಡುವ ಮುಖಾಂತರ ಸಮಾಜಮುಖಿಯಾದಂಥ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇವತ್ತು ಜೈ ಭೀಮ್ ಶ್ರೀನಿವಾಸ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶೀರ್ವಾದ, ಅವರ ಮಾರ್ಗದರ್ಶನ ಸದಾ ಇರಲಿ ಅಂತ, ಅವರು ಮಾಡುವಂಥ ಎಲ್ಲ ಕೆಲಸಗಳು ಯಶಸ್ವಿ ಆಗಲಿ ಅಂತ, ಅದೇ ರೀತಿಯಾಗಿ ನಮ್ಮ ಸಂಘಟನೆ ಏನಿದೆ, ಅಂಬೇಡ್ಕರ್ ಯುವ ವೇದಿಕೆ ಸಂಘಟನೆ, ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಸಂಘಟನೆಯನ್ನು ಬಲಪಡಿಸಿ ಸಂಘಟನೆಯ ಒಂದು ಹಿತವನ್ನು ಕಾಪಾಡಲಿಕ್ಕೆ ಹಾಗೂ ಸಮಾಜದಲ್ಲಿ ನಡೀತಿರುವಂಥ ಶೋಷಣೆಗಳು, ದಬ್ಬಾಳಿಕೆಗಳ ವಿರುದ್ಧ ಅವರು ಹೋರಾಟಗಳನ್ನ ಈಗಾಗಲೇ ಹಲವಾರು ಹೋರಾಟಗಳನ್ನ ಅವರು ಮಾಡಿದ್ದಾರೆ. ಇನ್ನೂ ಹಲವಾರು ಹೋರಾಟಗಳ ಮುಖಾಂತರ ಅವರ ಜೀವನವನ್ನು ಮುಂದೆ ಸಾಗಿಸ್ತಾ ಅವರಿಗೆ ಜೀವನದಲ್ಲಿ ಒಳ್ಳೆಯ ಯಶಸ್ವಿಯಾದಂಥ ಒಂದು ದಾರಿದೀಪವಾಗಲಿ ಅಂತ ನಾನು ಈ ಮುಖಾಂತರ ಎಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಂಡು ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನ ಹೇಳ್ತಾ ಇದ್ದೇನೆ.